ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಅದೀವಿ ಅಂದರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, Chickpet Rajatha Complex ಅಲ್ಲಿ ಬರುವಂತಹ ಈ ಸ್ಟೋರಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಹಾಗಿರ್ಬೇಕಾದ್ರೆ ಈ ಸತಿ ಬಂದ್ಬಿಟ್ಟು ನನಗೆ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್. ಸೊ ಪ್ರತಿದಿನ ವೀಡಿಯೋ ಬರುತ್ತಲ್ಲ, ಈ ದಿನದ ವಿಡಿಯೋದಲ್ಲಿ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಇರುವಂಥ ಎಲ್ಲ ಥರದ ಕಲೆಕ್ಷನ್ಸು ತೋರಿಸ್ತೀನಿ. ಸಿಂಗಲ್ ಪೀಸ್ ಸಿಗುತ್ತೆ. ಎಷ್ಟೋ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತಾರ, ಬಲ್ಕ್ ಆಗಬೇಕಾ ಬಲ್ಕ್ ಆಗಿ, ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸ್, ಎಷ್ಟು ಬೇಕಾದ್ರೂ ತೊಗೋಬೋದು. ನಾನ್ನೂರೈವತ್ತು ರೂಪಾಯಿ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ಎಲ್ಲ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ ಕೂಡ ಇರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡಿದ್ರೆ ಒಂದು ಸಾರಿ ಫ್ರೀ ಕೂಡ ಸಿಗುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಅಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ up to fifty thousand rupees ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ನಾನು ಅದಕ್ಕೂ ಮುಂಚೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇಲ್ಲಿ ನೀವು Chickpetಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಹತ್ತ ಟೈಮ್ ನಲ್ಲಿ ನಿಮ್ಗೆ ಅಲ್ಲಿ ಸಾಕಷ್ಟು ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಇರುತ್ತೆ, ನೇರವಾಗಿ ನಮ್ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ
ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ ಇನ್ನೂರ ಐವತ್ತು ರೂಪಾಯಿಂದ ತೌಸಂಡ್ ರುಪೀಸ್ ಒಳಗಡೆ ಏನೇನ್ ಸ್ಯಾರೀಸ್ ಬರುತ್ತೆ, ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ನಿಮ್ಗೆ ಒಂದು ಟೂ ಫಿಫ್ಟಿ ರೇಂಜ್ ಅಲ್ಲಿ ನಾನು ಯಾವ ಯಾವಾಗ್ಲೂ ತೋರಿಸ್ತಾನೆ ಇರ್ತೀನಿ two fifty range sarees.
okay sir.
But actually every time ನಾನು ನಿಮ್ಗೆ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತೀನಿ, ಯಾವತ್ತೂ ಕಾಮನ್ ಡಿಸೈನ್ಸ್ ಕೊಟ್ಟಿಲ್ಲ. ಇವತ್ತು ಕೂಡ ಒಂದು ಡಿಫ್ರೆಂಟ್ ಡಿಸೈನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಇದ್ರ ಬೆಲೆ ಬಂದು ನಿಮ್ಗೆ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಮಸ್ತ್ ಸೆಲೆಕ್ಷನ್ಸ್ ಸೂಪರ್ ಆಗಿದೆ, ಸೆಲೆಕ್ಷನ್ಸ್ ಕೂಡ ಆಗಿದೆ ನೋಡಿ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ ಆಗ್ಬೋದು, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ.
ಸೊ ಫ್ರೆಂಡ್ಸ್, ಪ್ರತಿ ದಿನ ಇವ್ರ ಹತ್ರ ಹೊಸ ಹೊಸ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಎಷ್ಟೋ ಜನ ಕೇಳ್ತೀರಾ, ಸಿಸ್ಟರ್ ಯಾಕೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಮಾತ್ರನೇ ವಿಡಿಯೋಸ್ ಮಾಡ್ತಾ ಇದ್ರಂತ.
ಮಸ್ತ್ ಡಿಸೈನ್, ಮಸ್ತ್ ಕಲರ್ಸ್,
ಹಾಗಿಲ್ಲ, ಸೊ ನಿಮ್ಗೆ ಎವ್ರಿ ಡೇ ವಿಡಿಯೋಸ್ ಬರುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ.
ಸೂಪರ್ ಆಗಿದೆ. ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ತುಂಬಾನೇ ಲೇಟೆಸ್ಟ್ ವೆರೈಟೀಸ್, ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
<laughs> ಎಸ್ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಪರ್ಚೇಸ್ ಮಾಡ್ಕೋಬಹುದು.
ಇದು ನೋಡಿ, ಇನ್ನು ಕಲರ್ಸ್ಗಳು ಸಾಕಷ್ಟು ಕಲರ್ಸ್ಗಳಿದೆ.
ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಅಂಡ್ ನಾನು ಮೊದಲೇ ಹೇಳ್ದಂಗೆ ಇವ್ರ ಹತ್ರ ಬಂದ್ಬಿಟ್ಟು ಪ್ರತಿದಿನ ವಿಡಿಯೋಸ್ ಬರ್ತಾ ಇರೋದ್ರಿಂದ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ರೇಂಜಸ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ ತೋರಿಸ್ತೀವಿ.
ಮಸ್ತ್, ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು, ಅಷ್ಟು ಸೆಲೆಕ್ಷನ್ಸ್ ಇದೆ
ಎಸ್, ಸೊ ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
ನೋಡಿ. ಈಗ ಒಂದು beautiful saree with parrot design, parrot ಗ್ರೀನ್ಗೆ parrot, ಬ್ಯೂಟಿಫುಲ್ ಸಾರಿ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಕ್ಲಾತು, ಸಖತ್ತಾಗಿದೆ ಐಟಮ್.
ಓಕೆ.
ನೋಡಿ, ಐಟಮ್ ಅಂತೂ ಬಹಳ ಚೆನ್ನಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಪ್ರಿಂಟ್ಗಳಂತೂ ಬ್ಯೂಟಿಫುಲ್ ಪ್ರಿಂಟ್ಸ್ ನೋಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ.
Yes.
ಎವ್ರಿ ಟೈಮ್ ಕೊಡ್ತಾ ಇರ್ತೀನಿ ಈ ಪ್ರೈಸ್ ಅಲ್ಲಿ. ಬಟ್ ಏನಂದ್ರೆ ಆ ಪ್ರಿಂಟ್ ಅಬ್ಸರ್ವ್ ಮಾಡಿ. ಈ ಪ್ರಿಂಟ್ ನಿಮ್ಗೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರೋಂಥ ಪ್ರಿಂಟ್ ನಾನು ಬರೀ ಮುನ್ನೂರ ಎಪ್ಪತ್ತು ರೂಪಾಯಿ ನಿಮಗೆ ಕೊಡ್ತಾ ಇದೀನಿ. ಬಹಳ ಚೆನ್ನಾಗಿ ಗಿಫ್ಟಿಂಗ್ ಅಂತೂ ಸೂಪರ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಸೆಲೆಕ್ಷನ್ಸ್ ಅಂತ ನೀವೇ ಅಬ್ಸರ್ವ್ ಮಾಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬ್ಯೂಟಿಫುಲ್ ಕಲೆಕ್ಷನ್ಸ್. ಈ ಕಲರ್ ಕಾಂಬಿನೇಷನ್ಸ್ ಅಬ್ಸರ್ವ್ ಮಾಡಿ ಹೆಂಗಿದೆ. ಮುನ್ನೂರ ಎಪ್ಪತ್ತು ರೂಪಾಯಿಗೆ ಈ ವೆರೈಟಿ. ಆ ಗಿಣಿ ನೋಡಿ ಹೆಂಗಿದೆ, ಬಹಳ ಚೆನ್ನಾಗಿದೆ ಸಾರೀಸು. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ನಿಮ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಮಾತ್ರ ಆಗಿರುತ್ತೆ. ಸೆಲೆಕ್ಷನ್ಸ್ ಅಂತೂ super selections
So friends, three seventy ರುಪೀಸ್ಗೆ ಈ ಸ್ಯಾರಿ ಯಾವ್ದಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
Super collection, super variety, super designs ಆಗಿರುತ್ತೆ ಇದು ಕೂಡ.
ಮಸ್ತ್ ಇದೆ selections, ಡಿಸೈನ್ ಬರುತ್ತೆ. ಇದ್ರ ಬೆಲೆ ಬಂದು ನಾನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ.
ಹಾ
ಈ ನಾನ್ನೂರ ಐವತ್ತು ರೂಪಾಯಿಂದ ನಿಮಗೆ ಸ್ಪೆಷಲ್ ಆಫರ್ ಸ್ಟಾರ್ಟ್ ಆಗುತ್ತೆ.
ಹಾ ಎಸ್
ಇಲ್ಲಿಂದ ನಿಮ್ಗೆ ಮಿಕ್ಸ್ ಮ್ಯಾಚಿಂಗ್ ಮಾಡಿ ಹತ್ತು ಸೀರೆ ತಗೊಂಡ್ರೆ ten percent discount, twenty five thousand rupees ಮೇಲೆ ಬಿಲ್ ಆದ್ರೆ ಒಂದ್ ಸಾರಿ ಗಿಫ್ಟ್.
ಹಾ ಹ್ಮ್ ಹ್ಮ್
ಇದು ಕಾಮನ್ ಇದೆ, ಈಗ ಕೊಡ್ತಾ ಇದೀನಿ ರೆಗ್ಯುಲರ್ ಆಗಿ.
ಹ್ಮ್
ಬಹಳ ಕಸ್ಟಮರ್ಸ್ಗಳು ಇದನ್ನ ಯೂಸ್ಫುಲ್ ಆಗಿ ತಗೊಂಡು ಹೋಗ್ತಾ ಇದಾರೆ. ಇದ್ರ ಬೆಲೆ ಬಂದು ನಿಮಗೆ ನಾನೂರ ಐವತ್ತು ರೂಪಾಯಿ ಇರುತ್ತೆ. ಒಂದು ಬ್ಯೂಟಿಫುಲ್ ಕ್ಲಾತ್ ಅಂತಲೇ ಹೇಳ್ಬೋದು.
yes.
Variety ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಇದ್ರ ಬೆಲೆ ಬಂದು ನಾನೂರ ಐವತ್ತು ರೂಪಾಯಿ.
Okay, super. So friends, ಯಾರಿಗಾದ್ರೂ ಈ ಫೋರ್ ಫಿಫ್ಟಿ ರುಪೀಸ್ ರೇಂಜಲ್ಲಿ ಇರುವಂಥ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಒಂದು copper brocade saree, excellent saree, soft material, beautiful ಆಗಿದೆ.
Okay,
ಇದು ಇನ್ನೊಂದೇನಂತಂದ್ರೆ ಕೆಲವ್ರು ಅನ್ಕೊಂಡ್ಬಿಡ್ತಾರೆ ಈ ಪ್ರೈಸ್ಗೆ ಆಕ್ಚುಲಿ ಆಡ್ ಆಗಿದೆ ಅಂತ. ಇಲ್ಲ, ನಾನು ಈ ಸಾರಿ ನಮಗೆ ತೌಸಂಡ್ ಮೇಲೆ ಪರ್ ವೀಕ್ ಸೇಲ್ ಮಾಡ್ತೀನಿ. Thousand pieces per week sale ಮಾಡ್ತೀನಿ. ತುಂಬಾ ಸಾಫ್ಟ್ ಆಗಿದೆ ಕ್ಲಾತ್. ಇದ್ರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ ಆಗಿರುತ್ತೆ.
ಓಕೆ.
ಫೈವ್ ಹಂಡ್ರೆಡ್ ಮಸ್ತ್ ಐಟಮ್ ಮೇಡಮ್, ಬಹಳ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಅಂತೂ ಸೂಪರ್ ಆಗಿದೆ ನೋಡಿ. ಈ ವೆರೈಟಿ ನೀವು ನೋಡ್ಬೇಕು, ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಐಟಮ್ ನೋಡಿ. ಇದು ಬಂದು ನಿಮ್ಗೆ ಈ ತರ ಬರುತ್ತೆ ನೋಡಿ. ಇದು ಬಂದು ಪಲ್ಲು,
ಹ್ಮ್
ಈ ರೀತಿ ತೋರಿಸ್ಬಿಡ್ತೀನಿ ನಿಮ್ಗೆ. ಇದು ಬಂದು ಪಲ್ಲು ಬರುತ್ತೆ, ಇದು ಬಂದು ಬ್ಲೌಸ್ ಬರುತ್ತೆ, ಬಾಡಿ ಬಂದು ಇದು ಬರುತ್ತೆ.
ಹ್ಮ್
ಓಕೆನಾ? ಇದು ಬಂದು ಕಾಂಟ್ರಾಸ್ಟ್ ವೆರೈಟಿ. ಇದ್ರ ಬೆಲೆ ಬಂದು ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ನೋಡಿ.
ಹ್ಮ್
ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಇದರಲ್ಲಿ ಗೋಲ್ಡು, ಕಾಪರ್, ಸಿಲ್ವರ್ ಅನ್ಕೊಂಡು ಎಲ್ಲಾ ವೆರೈಟಿ ನಿಮ್ಗೆ ಈ ವೆರೈಟಿ ಈ ರೇಂಜಲ್ಲಿ ಸಿಕ್ಬಿಡುತ್ತೆ.
ಸೂಪರ್ ಸೂಪರ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ವೆರೈಟೀಸ್ ಅಂತ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆ ಬೇಕು ಅಂದ್ರೆ ಇದರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಖುಷಿ ಖುಷಿಯಾಗಿ ಲೈಕ್ ಶಾಪಿಂಗ್ ಮಾಡ್ತಾ ಇದ್ರ ಅಂತ ಅಂದ್ಬಿಟ್ಟು ಸರ್ ಹೇಳ್ತಾ ಇದ್ರು. So happy customer happy shopping ಅಂತ ಹೇಳ್ತಾ ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ. ಇದರ ಪ್ರೈಸ್ ಎಲ್ಲ ಬಂದ್ಬಿಟ್ಟು ನಾನು ಆಲ್ಮೋಸ್ಟ್ ಎಲ್ಲದರ ಪ್ರೈಸು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಆಲ್ಮೋಸ್ಟ್ ನಾನು ಸ್ವಲ್ಪ ಇಂಗ್ಲೀಷಲ್ಲೂ ಮೆನ್ಷನ್ ಮಾಡ್ತಾ ಇರ್ತೀನಿ. ಸೊ ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಬೇಕು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಹಾಂ ಸರ್.
ಮೇಡಮ್. ನೋಡಿ, ನೆಕ್ಸ್ಟ್ ನಾನ್ ನಿಮ್ಗೆ ಕೊಡ್ತಾ ಇದೀನಿ ಒಂದು ಆರ್ನೂರ ಐವತ್ತು ರೂಪಾಯಿನಲ್ಲಿ ಒಂದು ಗ್ರ್ಯಾಂಡ್ ಆಗಿರ್ತಕ್ಕಂಥ ಬ್ರೊಕೆಟ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ
ಇದಂತೂ ಸೂಪರ್ ವರ್ತಿ ಐಟಮ್ ಅಂತಲೇ ಹೇಳ್ಬೋದು. ಈ ಬೆಲೆಗೆ ನಿಮ್ಗಿದು ಮಸ್ತ್ item with contrast blouse, beautiful saree also.
ವಾ
ತುಂಬಾನೇ ಚೆನ್ನಾಗಿದೆ ನೋಡಿ,
ಓಕೆ
ಸಖತ್ತಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಈ ಆರ್ನೂರ ಐವತ್ತು ರೂಪಾಯಿ ಪ್ರೈಸ್ ಅಲ್ಲಿ ನಾನು ನಿಮಗೆ ಕಮ್ಮಿ ಅಂದ್ರೂ ಒಂದು ಈ ಸಲ ಒಂದು ಸೆವೆನ್ ಟು ಏಟ್ ಡಿಸೈನ್ಸ್ ತೋರಿಸ್ತೀನಿ.
ಹಾಂ ಓಕೆ
ಏಳರಿಂದ ಎಂಟು ಡಿಸೈನ್ ತೋರಿಸ್ತೀನಿ ಈ ಈ ಪ್ರೈಸ್ ಅಲ್ಲಿ.
ಅದು ನೋಡ್ಕೊಟ್ರಿ ನೋಡ್ಕೊಟ್ರಿ
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಸರಿ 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 ಕುಡಿ.
ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ಸ್ ಕೂಡ ಸಖತ್ತಾಗಿದೆ ನೋಡಿ.
ಓಕೆ ಚೆಲ್ ಬಿಡ್ತೀಯಾ?
ಇದೆಲ್ಲ ಬಂದು ನಿಮ್ಗೆ ಸಿಕ್ಸ್ ಫಿಫ್ಟಿ ಪ್ರೈಸ್ ಅಲ್ಲಿ ಬರುತ್ತೆ. ಇದೆಲ್ಲ ಬಂದು ಆರ್ನೂರ ಐವತ್ತು ರೂಪಾಯಿ ಮಾಡಿದೆ. ಸಿಕ್ಸ್ ಫಿಫ್ಟಿನಲ್ಲಿ ಒಂದು ಬ್ರೊಕೇಡ್ ಸಾರಿ ತುಂಬಾ ಚೆನ್ನಾಗಿದೆ. ಈ ಸಲ ಸಿಕ್ಸ್ ಫಿಫ್ಟಿನಲ್ಲಿ ನಿಮಗೆ ಒಂದು ಸೆವೆನ್ ಡಿಸೈನ್ಸ್ ಕೊಡ್ತೀನಿ ನೋಡಿ.
ಓಕೆ
ಇನ್ನೂ ಒಂದು ಡಿಸೈನ್ ಬರುತ್ತೆ, ಇದು ಕೂಡ ಸಿಕ್ಸ್ ಫಿಫ್ಟಿನೇ ನಿಮ್ಗೆ. ನೋಡಿ, ಇದು ಕೂಡ ಸಿಕ್ಸ್ ಫಿಫ್ಟಿನಲ್ಲೇ ಬರುತ್ತೆ. ಇದು ಎಂಬೋಸ್ಡ್ ಸಾರಿ ವಿತ್ ಬಾರ್ಡರ್ ನೋಡಿ, ಬಹಳ ಎಕ್ಸಲೆಂಟ್ ಸಾರಿ ಇದು. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ, ಎಲ್ಲ ಬ್ಯೂಟಿಫುಲ್ ಕಲರ್ಸ್, ಎಕ್ಸಲೆಂಟ್ ಕಲರ್ಸ್. ಇದೆಲ್ಲ ಬಂದು ನಿಮ್ಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿರುತ್ತೆ.
ಅಲ್ಲಿ ಮಮ್ಮ ಹತ್ರ ಕೇಳು.
ಇದು ಕೂಡ ಮಸ್ತ್ ಇದೆ ಸಾರಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಕ್ಸ್ ಫಿಫ್ಟಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳೆಲ್ಲ ಇದೆ ಅಂತ. ಯಾರಿಗಾದ್ರೂ ಇದು ಬೇಕಂದ್ರೆ ಏನೋ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಇನ್ನೊಂದು ಲೆನಿನ್ ಸಾರಿ,
ಕಲೆಕ್ಷನ್ಸ್ ಅಂತೂ ಆಸಮ್ ಅಂತಾನೆ ಹೇಳ್ಬೋದು. ಓಕೆ, ಲಿನಿನ್ ಸ್ಯಾರಿ.
ಬಹಳ ಸಾಫ್ಟ್ ಆಗಿದೆ ಸಾರಿ ಮಾತ್ರ ಇದು.
ಆಹಾ
ಎಕ್ಸಲೆಂಟ್ ಸಾರಿ, ತುಂಬಾ ಚೆನ್ನಾಗಿದೆ. ಇದು ಕೂಡ ಸಿಕ್ಸ್ ಫಿಫ್ಟಿ.
ಓಕೆ
ಈ ಸಲ ಸಿಕ್ಸ್ ಫಿಫ್ಟಿನಲ್ಲಿ ಒಂದು ಸೆವೆನ್ ಡಿಸೈನ್ಸ್ ಕೊಡ್ತಾ ಇದೀನಿ.
ಹಾಂ
ಈ ಪ್ರಿಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಸಮ್ಮರ್ ಕ್ಲೈಮೇಟ್ಗೆ ಒಂದು ಬ್ಯೂಟಿಫುಲ್ ಸಾರಿ.
ಹ್ಮ್ ಸೂಪರ್.
ಸಮ್ಮರ್ ಕ್ಲೈಮೇಟ್ಗೆ ಈಗ ಸ್ವೆಟ್ಟಿಂಗ್ ಇದೆಯಲ್ಲ, ಬಹಳ ಚೆನ್ನಾಗಿದೆ.
ಹ್ಮ್
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಇದು ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ. ಬಹಳ ಬಹಳ ಚೆನ್ನಾಗಿದೆ. ಪ್ರಿಂಟ್ಗಳಂತೂ ಸೂಪರ್. ಬನ್ನಿ ನೋಡಿ, ಖರೀದಿ ಮಾಡಿ. ಎಕ್ಸಲೆಂಟ್ ಸಾರಿ ಕೊಡ್ತಾ ಇದೀನಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಸೀರೆ ಕೂಡ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲದರ ಪ್ರೈಸ್ ಕೂಡ ನಿಮಗೆ ಸಿಕ್ಸ್ ಫಿಫ್ಟಿ ರೇಂಜಸ್ ಆಗಿರುತ್ತೆ. ಇವಾಗ ತೋರಿಸ್ತಾ ಇರುವಂತದ್ದು digital printed linen sari ಬಂದ್ಬಿಟ್ಟು ನನ್ನ ಪರ್ಸನಲ್ ಫೇವ್ರೇಟ್.
ಸಿಕ್ಸ್ ಫಿಫ್ಟೀನ್ ಇದೆಲ್ಲ complete six fifty ranges
ಅಷ್ಟೊಂದು ಸಖತ್ತಾಗಿದೆ, ಸೂಪರ್ ಸಾಫ್ಟ್ ಆಗುತ್ತೆ. ನನ್ನ ಲಾಸ್ಟ್ ವಿಡಿಯೋದಲ್ಲಿ, ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ನಾನು ಇದನ್ನ ಮೆನ್ಷನ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ತಗೊಳ್ಳಿ ಅಂತ. ಸೊ ಅದೇ ರೀತಿನೇ ಇವಾಗಲೂ ಹೇಳ್ತಾ ಇದ್ದೀನಿ, ಮಿಸ್ ಮಾಡದೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೋಡಿ. ಇದ್ರಲ್ಲಿ ಇನ್ನೂ ಕಲರ್ಸ್ಗಳು ಸಾಕಷ್ಟಿದೆ ನೋಡಿ. ಲೆನಿನಲ್ಲಂತೂ ನಿಮಗೆ ಕಣ್ಣಿಗೆ ಬೇಕಾದ ಪ್ರಿಂಟ್ ಮೇಡಮ್. ಯಾವ್ಯಾವ ತರ ಪ್ರಿಂಟ್ ಬೇಕು ಸಖತ್ತಾಗಿದೆ ಸಾರಿ ಈ ಸಲ.
ಡಿಜಿಟಲ್ ಲಿನಿನ್.
ಬನ್ನಿ ನೋಡಿ, ಸಮ್ಮರ್ಗೆ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಆಶೀರ್ವಾದ ಮಾಡಿ.
<laughs>
<laughs> ನಿಮ್ಗಳ ಆಶೀರ್ವಾದ ನನಗೆ ಬೇಕು ನೋಡಿ.
ಎಸ್,
ಇದ್ರ ಜೊತೆನಲ್ಲಿ ಈ ಸಲ ಅಂಗೂರಿ, ಲಾಸ್ಟ್ ವೀಕ್ ಕೊಟ್ಟಿರ್ಲಿಲ್ಲ ಅಂಗೂರಿ, ಈ ಸಲ ಅಂಗೂರಿನ ಸ್ಪೆಷಲ್ ಆಗಿ ತಂದಿದ್ದೀನಿ.
ಅಂಗೂರಿ. ಹಾ,
ಜೊತೆಗೆ ಎಲ್ಲ ಕಲರ್ಸ್ ಡಾರ್ಕ್ ಕಲರ್ಸ್ ಸಿಗುತ್ತೆ ಅಂಗೂರಿ. ಮಸ್ತ್ ಇದೆ ಕಲರ್ಸ್ಗಳ ಅಂಗೂರಿನಲ್ಲಿ. ಸೂಪರ್ ಧಮಾಕ ಕಲರ್ಸ್ಗಳು ಈ ಸತಿ ಎಲ್ಲ ನೋಡಿ.
ಸೊ ಅಂಗೂರಿ ಸ್ಯಾರಿ ಯಾರಿಗಾದ್ರೂ ಬೇಕು ಅಂದ್ರೆ ತಗೊಳ್ಳಿ, ಗಿಫ್ಟಿಂಗ್ ಪರ್ಪಸ್ಗೆ ಬೆಸ್ಟ್ ಆಗಿರುತ್ತೆ.
ಬಹಳ ಬಹಳ ಚೆನ್ನಾಗಿದೆ ಕಲರ್ಸ್ಗಳಂತ ಸಿಗುತ್ತೆ ಅಂಗೂರಿನಲ್ಲಿ ನೋಡಿ.
ಇದು ಬಂದು ಅಂಗೂರಿ. ಇದ್ರ ಜೊತೆನಲ್ಲಿ ಇದೇ ಪ್ರೈಸ್ ಅಲ್ಲಿ ಸಿಕ್ಸ್ ಫಿಫ್ಟಿನಲ್ಲಿ ಇನ್ನೊಂದು ಆರ್ನಿ ಸಾರಿ, ಇದು ಕೂಡ ಸಿಕ್ಸ್ ಫಿಫ್ಟಿನೇ ನೋಡಿ.
ಆರ್ನಿ ಸ್ಯಾರೀಸ್. ಓಕೆ.
ನೋಡಿ, ಬಹಳ ಬಹಳ ಚೆನ್ನಾಗಿದೆ. ವೆರೈಟಿನೂ ಕೂಡ ಸೂಪರ್ ಆಗಿದೆ. ಈ ಸಮ್ಮರ್ ಕ್ಲೈಮೇಟ್ ಅಲ್ಲಿ ನಮ್ ಧ್ಯಾನ್ ಅಂತೂ ಜ್ಯೂಸ್ ಕುಡಿಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ದಾನೆ.
ಹಾಂ.
ವೆರೈಟಿ ಅಂತೂ ಸಖತ್ತಾಗಿದೆ ನೋಡಿ.
<laughs>
ಇದೆಲ್ಲ ಸಿಕ್ಸ್ ಫಿಫ್ಟಿನಲ್ಲಿ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್. ಬನ್ನಿ, ದಯವಿಟ್ಟು ಖರೀದಿ ಮಾಡಿ. ಒಳ್ಳೆ ಸೆಲೆಕ್ಷನ್ಸ್ ಕೊಡ್ತಾ ಇದೀನಿ. ಜೊತೆಗೆ ನಿಮ್ಗೆ ಒಳ್ಳೆ ಆಫರ್ ಕೂಡ ಕೊಡ್ತಾ ಇದೀನಿ, ಒಳ್ಳೆ ಡಿಸ್ಕೌಂಟ್ ಹಾಕೊಡ್ತೀನಿ.
ಓಕೆ.
ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ಮತ್ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ.
ಎಸ್, ಇನ್ನು ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ.
ನಿಮಗೆ ಕೊಡ್ತಾ ಇದೀನಿ ಒಂದು ಸಾಫ್ಟಿ ಸಾರಿ ವಿತ್ ಮೀನಾ ಕೂಡ ಇದೆ ಇದು.
ಹಾಂ.
ಇದಂತೂ ಐಟಮ್ ಬಹಳನೇ ಚೆನ್ನಾಗಿದೆ, ಸೂಪರ್ ಐಟಮ್ ಅಂತಲೇ ಹೇಳ್ಬೋದು.
ಎಸ್.
ಇದ್ರ ಬೆಲೆ ಬಂದು ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ, ಸೆವೆನ್ ಫಿಫ್ಟಿ ರುಪೀಸ್ ಬರುತ್ತೆ. ಇದ್ರಲ್ಲಿ ಸಾಕಷ್ಟು ಡಿಸೈನ್ಸ್ ಕೂಡ ಬರುತ್ತೆ. ಒಂದೇ ಡಿಸೈನ್ ಅಲ್ಲ, ನಿಮ್ಗೆ ಸಾಕಷ್ಟು ಡಿಸೈನ್ಸ್ ಬರುತ್ತೆ.
ವಾವ್.
ಇದ್ರಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ.
ಓಕೆ.
ಜೊತೆಗೆ ನಿಮ್ಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಬರುತ್ತೆ.
ಹಾಂ.
ಈ five percent G S T ಅಂತೂ ಕಾಮನ್ ಆಗಿರುತ್ತೆ. ಆ ಜಿ ಎಸ್ ಟಿ ನಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ.
<chuckles>
ಹಾಗಾಗಿ five percent G S common common ಆಗಿರುತ್ತೆ. ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಸಾಫ್ಟಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸಾಫ್ಟಿ ಸಿಲ್ಕ್ ನಿಮ್ಗೆ ಆಗಿರುತ್ತೆ.
ಮೇಡಮ್, ನೆಕ್ಸ್ಟ್ ನಾನು ನಿಮ್ಗೊಂದು without border with body embossed with ಬುಟ್ಟ ಒಂದು ಎಕ್ಸಲೆಂಟ್ ಸಾರಿನ ನಾನು ನಿಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಒಂಬೈನೂರು ರೂಪಾಯಿ. ಬಹಳ ಬಹಳ ಎಕ್ಸಲೆಂಟ್ ಇದೆ ಸಾರಿ. ಕಲರ್ಸ್ ಅಂತೂ ಸಖತ್ತಾಗಿದೆ. With contrast pallu, with contrast blouse. ಇದ್ರ ಬೆಲೆ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ, ಒಂಬೈನೂರು ರೂಪಾಯಿ. ನೋಡಿ, ಇದೆಲ್ಲ ಬಂದು ನೈನ್ ಹಂಡ್ರೆಡ್ ಅಲ್ಲಿ ಬರುತ್ತೆ. ಕಲರ್ಸ್ಗಳಂತೂ ಸಾಕಷ್ಟಿದೆ. ಇದು ಶಾಂಪಲ್ ಪೀಸಸ್ ನಾನು ನಿಮಗೆ ಕೊಡ್ತಾ ಇರೋದು.
ಹ್ಮ್.
ಇದು ಬಂದು ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
<chuckles> ಸೊ ಫ್ರೆಂಡ್ಸ್, ನೈನ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇನ್ನು ಕೂಡ ನೋಡೋಣ ಬನ್ನಿ.
ನೋಡಿ, ನೆಕ್ಸ್ಟ್ ಒಂದು brocade saree with turning border.
hmm.
ಇದು ಟಾಪ್ ಡೈಡ್ ಐಟಮ್ ಅಂತ ಹೇಳ್ತೀವಿ.
ಓಕೆ.
ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್ ಮೇಡಮ್, ಸಾವಿರ ರೂಪಾಯಿ.
ಸಾವಿರ ರೂಪಾಯಿ. ಓಕೆ.
ಮಸ್ತ್ ಐಟಮ್ ಮೇಡಮ್, ಬಹಳ ಚೆನ್ನಾಗಿದೆ ಸಾರಿ, ಎಕ್ಸಲೆಂಟ್ ಲುಕ್, ತುಂಬಾನೇ ವೆರೈಟಿ ಆಗಿದೆ.
ಓಕೆ.
ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರ ರೂಪಾಯಿ ಆಗಿರುತ್ತೆ ನೋಡಿ, ಸಾವಿರ ರೂಪಾಯಿ.
ಸಾವಿರ ರೂಪಾಯಿ.
ಕಲರ್ಸ್ ಅಂತೂ ಸಖತ್ತಾಗಿದೆ, ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಒಂದೊಂದು ಡಿಸೈನ್ ಒಂದೊಂದ್ ತರ ಇದೆ. ಅದರಲ್ಲಿ ಸಾಕಷ್ಟು ಡಿಸೈನ್ಸ್ ಸಿಕ್ಕತ್ತೆ, ಕಲರ್ಸು ಸಿಕ್ಕತ್ತೆ. ತೌಸಂಡ್ ರುಪೀಸ್ಗೆ ಒಂದು ಒಳ್ಳೆ ವರ್ತಿ ಐಟಮ್ ಅಂತಲೇ ಹೇಳ್ತೀನಿ ನಾನು ನಿಮ್ಗೆ.
<chuckles>
Beautiful item, thousand rupees.
Okay.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಎಲ್ಲಾ ವಿಧವಾದ ಸಾರೀಸ್ನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ. ಹಾಂ.
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ, ಇನ್ನಷ್ಟು ಡಿಸೈನ್ಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir.